ನೀವು ಎರಡು ದೇಶಗಳಲ್ಲಿ ಆಮ್, ಸುತ್ತಿದ್ದೀರಿ.
ಹ್ಮ್.
ಅವರಿಂದ ನಾವು ಕಲಿಬೇಕಾದದ್ದು ಏನಿದೆ ಅಂತ ನಿಮಗೆ ಕಾಣ್ತದೆ? ಅಮೇರಿ ಸಿಂಗಾಪುರ ಮತ್ತು ಅಮೇರಿಕದಿಂದ ನಾವು ಏನು ಕಲಿಬೇಕಾಗಿದೆ ಅಂತ?
ಹ್ಮ್. ಸಿಂಗಾಪುರಲ್ಲಿ ನಾನು ಹ್ಮ್.
ನೀವು ವರ್ಕ್ ಕಲ್ಚರನ್ನು ಸಾಧಾರಣ ಆ, ಇಲ್ಲಿ ಆರು ತಿಂಗಳು, ಅಮೇರಿಕದಲ್ಲಿ ಎಷ್ಟು ತಿಂಗಳು ಕೂಡಿಸಿದ್ರೆ ಒಂದು ವರ್ಷ ಇದ್ರಲ್ಲಿ
ಹತ್- ಇಲ್ಲ, ಆ, ಹತ್ತು ತಿಂಗಳು.
ಹತ್ತು ತಿಂಗಳು, ಹತ್ತು, ನೀವು ಹನ್ ಹತ್ತು ಪ್ಲಸ್ ಆರು.
ಹ್ಮ್. ಹ್ಮ್.
ಸಿಂಗಾಪುರ ಮತ್ತು ಅಮೇರಿಕಕ್ಕೆ ಏನಾದ್ರು ವ್ಯತ್ಯಾಸ ಇದೆಯಾ ಅಥವಾ ಎರಡು ಒಂದೇ ಇದೆಯಾ? ಅವರಿಂದ ಕಲಿಬೇಕಾದದ್ದು ಏನಿದೆ ಅಂತ
ಈಗ
ನಿಮ್ಗೇನಾದ್ರು ವ್ಯತ್ಯಾಸ ಕಾಣ್ತಾ ಇದೆಯಾ ಹೇಗೆ ಅಂತ?
ಇಲ್ಲ, ವ್ಯತ್ಯಾಸ ಇದೆ, ತುಂಬಾನೇ ಇದೆ.
ಹ್ಮ್ ಹ್ಮ್
ಅಂದರೆ ಸಿಂಗಾಪುರಲ್ಲೆಲ್ಲ ಆ, ಹೇಗೆ ಅಂತಂದರೆ, ಅಂದರೆ ಫನ್ ಪ್ಲೇಸ್ ಅದು, ಅರ್ಬನ್ ಹೆವಿ, ಲೈಕ್ ಬೆಂಗಳೂರಿಗಿಂತ ಒಂದು ಲೆವೆಲ್ ಮೇಲ್ಗಡೆ ಅಲ್ಲಿ ಜನಗಳು ಮತ್ತು ಅಲ್ಲಿ ಟ್ರಾನ್ಸ್ ವ್ಯವಸ್ಥೆ, ಸಿ ನಗರ ವ್ಯವಸ್ಥೆ ಇದೆಯಲ್ಲ, ಜನಗಳು ರಶ್ಶು ಬೆಂಗಳೂರು ಥರನೇ ಇದೆ ಅದು.
ಹ್ಮ್ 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 ಹ್ಮ್
ನಾ ಅಷ್ಟೇ ತುಂಬ ರಶ್ ಇದೆ, ಜನ ಹೊರಗಡೆ ತುಂಬ ತಿರುಗಾಡ್ತಾರೆ.
ಹ್ಮ್ ಹ್ಮ್ ಕ್ಲೀನ್ನೆಸ್ ಕ್ಲೀನ್ನೆಸ್
ಅಂದರೆ ಪೀಕ್ ಅವರ್ಸಲ್ಲಿ ಬೆಳಗ್ಗೆ. ಕ್ಲೀನಿನೆಸ್ ಮೇಯ್ನ್ ಸಿಟಿನಲ್ಲಿದೆ, ಹೊರಗಡೆ ಹೋದರೆ ಅಲ್ಲೂ ಗಲೀಜಿದೆ.
ಗಲೀಜು ಗಲೀಜಿದೆ.
ನಾವು ಆ, ಸಿಂಗಾಪುರ್
ಆದ್ರೆ ಅದು ಅಫೆನ್ಸ್ ಆಗಿ ತಗೊಳ್ತಾರಂತೆ. ಹ್ಮ್ ಚು
ಅಂದರೆ ಕೆಲವೊಂದು ಈ ನಮ್ಮ ಲಿಟ್ಲ್ ಇಂಡಿಯಾ ಅಂತ ಇದೆ ಅಲ್ಲಿ ನಮ್ಮ ಸಿಂಗಾಪುರಲ್ಲಿ, ಅಲ್ಲಿ ಅವರು ಯಾರು ಮಾಡಕ್ಕೆ ಹೋಗಲ್ಲ, ಇಂಡಿಯಾ ಥರನೇ ಬಿಟ್ಬಿಟ್ಟಿದ್ದಾರೆ ಅಲ್ಲಿ.
ಹ್ಮ್ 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 ಬಿಟ್ಟಿದ್ದಾರೆ, ಅವ್ರು ಎಷ್ಟು ಹೇಳಿದ್ರು ಒಂದೇ ಅಂತ.
ಹಾಂ ಹಾಂ, ಅದಕ್ಕೆ ಅಂತ ಹೌದೋ ಇಲ್ಲ ಗೊತ್ತಿಲ್ಲ, ಆದರೆ ಆದಷ್ಟು ಇಲ್ಲಿಗಿಂತನೂ ಇದಿದೆ, ಕ್ಲೀನ್ ಇದೆ.
ಹ್ಮ್ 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 ಹ್ಮ್
ಲಿಟ್ಲ್ ಇಂಡಿಯಾ ಅಂದ ತಕ್ಷಣ ಗಲೀಜೇನಿಲ್ಲ ಅಲ್ಲಿ. ಆದರೆ ಈ ಫುಟ್ಪಾತ್ ವ್ಯಾಪಾರ ಎಲ್ಲ ಇದೆ ಅಲ್ಲಿ ಸ್ವಲ್ಪ, ಫುಟ್ಪಾತ್ ಮೇಲೆಲ್ಲ ಬಟ್ಟೆಗಳು ವ್ಯಾಪಾರ ಮಾಡೋದು.
ಇದೆ. ತಮಿಳಿಯನ್ಸ್ ಎಲ್ಲ ಅಲ್ಲಿ ಎಂ ಟಿ ಆರ್ಗೆ ಹೋಗಿದ್ದೀರ ನೀವು?
ಹಾಂ,
ಅಲ್ಲಿ ಕನ್ನಡಿಗರು ಇದ್ದರು.
ಕೋಮಲಾಸ್ ಅಂತ ಅಲ್ಲಿ ಕೋಮಲ ರೆಸ್ಟೋರೆಂಟ್ ಅಂತ ಅದು, ಅಲ್ಲಿ ಹೋಗ್ತಾ ಇದ್ವಿ ನಾವು ಜಾಸ್ತಿ.
ಹಾಂ. ಅಲ್ಲಿ ಎಂ ಟಿ ಆರ್ ಅಂತಲೇ ಬ್ರ್ಯಾಂಡ್ ಇದೆ ಅಲ್ಲಿ, ಈಗಿದೆ.
ನಾನು ಎಮ್ ಟಿ ಆರ್ಗೆ ಹೋಗಿಲ್ಲ, ನಾನು ಕೋಮಲಾಸ್ಗೆ ಹೋಗಿದ್ದೆ.
ಹಾಂ ಹ್ಮ್ ಅದು ಬೆಂಗಳೂರು, ಹಾಂ, ಬೆಂಗಳೂರಿನವರೇ.
ಕೋಮಲಾಸ್ ಅಂತ ಅದು ಶರವಣಕ್ಕೆ ಹೋಗಿದ್ದೆ. ಇಲ್ಲ, ತಮಿಳ್ ಚೆನ್ನೈನವರು ಅವರು.
ಚೆನ್ನಾಗಿ ಕನ್ನಡಿಗರು ಯಾರಿಲ್ಲ
ಹ್ಞೂ, ಅಲ್ಲಿ ತಮಿಳ್ ಜಾಸ್ತಿ ಅಲ್ಲಿ ಅಲ್ಲಿ ಸಿಂಗಾಪುರಲ್ಲಿ,
ಇದರಲ್ಲಿ. ಇದು ಮಧ್ಯಭಾಗದಲ್ಲಿ ಇದ್ರಿ ನೀವು ಅದರಲ್ಲಿ ಅಮೇರಿಕದಲ್ಲಿ.
ಸೆಂಟ್ರಲ್ ಅಮೆರಿಕ.
ಅಲ್ಲಿ ಎಲ್ಲೆಲ್ಲಿ ಹೋಗಿದ್ರಿ? ಡಿಸ್ನಿ ಲ್ಯಾಂಡಿಗೆಲ್ಲ ಹೋಗಿದ್ದೀರಿ?
ನಾನು ಇದಕ್ಕೆ ಹೋಗಲಿಲ್ಲ, ಯೂನಿವರ್ಸಲ್ ಸ್ಟುಡಿಯೋ ಒಂದು ಹೋಗಲಿಲ್ಲ, ಬಟ್ ಇದಕ್ಕೆ ಹೋಗಿದ್ದೆ, ಗ್ರ್ಯಾಂಡ್ ಕ್ಯಾನಿಯನ್ ಹೋಗಿದ್ದೆ, ಆಮೇಲೆ ಲಾಸ್ ವೇಗಾಸ್ ಹೋಗಿದ್ದೆ, ನಯಾಗರ ಫಾಲ್ಸ್ ಹೋಗಿದ್ದೆ, ಆಮೇಲೆ ನ್ಯೂಯಾರ್ಕ್ ನ್ಯೂ ಜೆರ್ಸಿಯಲ್ಲಿ ಹೋಗಿದ್ದೆ.
ಹ್ಮ್ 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 ಹ್ಮ್
ಆ,
ಇದು ನಿಮ್ಮ ಪರ್ಸನಲ್ ಆಗಿ ನೀವು?
ಹೌದು, ನಮ್ಮ ಫ್ರೆಂಡ್ಸ್ ಇದ್ವಲ್ಲ ಜೊತೆಗೆಲ್ಲ ಹೋಗ್ತಾ ಇದ್ವಿ ನಾವು.
ಹಾಂ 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 ಹ್ಮ್ ಅಲ್ಲಿ ಯಾವ ವ್ಯಂಗ್ಯ ಚಿತ್ರಗಾರರು ಭೇಟಿಯಾಗಿಲ್ಲ?
ಇಲ್ಲ, ನೋಡಿದ್ದೀನಿ ನಾನು ನ್ಯೂಯಾರ್ಕ್ನಲ್ಲಿ ಮತ್ತೆ ಲಾಸ್ ವೇಗಾಸಲ್ಲಿ ಭಾಳ ನೋಡಿದೆ.
ಹಾಂ ಹ್ಮ್ ಚಿತ್ರ
ಅಲ್ಲಿ ಮಾಲ್ಗಳಲ್ಲಿ ಆ, ಇದು ಮಳಿಗೆಗಳು ಇಟ್ಕೊಂಡಿರ್ತಾರೆ, ಅವ್ರದ್ದೇ ಒಂದು ಮಳಿಗೆ ಇರುತ್ತೆ, ಒಂದು ಅಂಗಡಿ ಇರುತ್ತೆ.
ಹ್ಮ್ ಹೌದು ಅಂಗಡಿ.
ಇಲ್ಲೆಲ್ಲ ಮಾಲ್ಗಳಲ್ಲಿ ಬಟ್ಟೆ ಅಂಗಡಿ ಇರುತ್ತಲ್ಲ, ಆ ಥರ ಅವ್ರೇನು ಮಾಡ್ತಾರೆ, ಒಂದು ಟೀಮ್ ಇರುತ್ತೆ.
ಹಾಂ ಹಾಂ ಹ್ಮ್
ಒಬ್ಬ ಬರೀತಾನೆ cartoon ಕ್ಯಾರಿಕೇಚರ್ನ, ಇನ್ನೊಬ್ಬ ಅದು ತಗೊಂಡು ಸ್ಕ್ಯಾನ್ ಮಾಡಿ ಅದಕ್ಕೆ ಬ್ಯಾಕ್ಗ್ರೌಂಡ್ ಎಲ್ಲ ಹಾಕ್ತಾನೆ.
ಹ್ಮ್ ಹ್ಮ್ ಹ್ಮ್
ಕಂಪ್ಯೂಟ್ರಲ್ಲಿ.
ಹ್ಮ್
ಮತ್ತು ಮೂರನೇವನು ಅದಕ್ಕೆ ಫ್ರೇಮ್ ಹಾಕಿ ಕೊಡ್ತಾನೆ. ಅದು ಒಂದು ಟೀಮ್ ವರ್ಕ್ ಥರ ಮಾಡ್ತಾರೆ ಬಿಸ್ನೆಸ್ ಅದು.
ಹ್ಮ್ ಮಾಡ್ತಾರೆ. ಹಾ.
ಹ್ಮ್.
ಆಗ ನೀವು ಸ್ವಲ್ಪ ಸ್ಫೂರ್ತಿ ಮಾಡಿ ನೀವು ಒಂದು ರಸ್ತೆ ಬದಿಯಲ್ಲಿ ಚಿತ್ರ ಮಾಡಿ ಹಾಗೆ ಮಾಡ್ಲಿಕ್ಕೆ ಅವಕಾಶ ಇದೆ, ಅಲ್ಲಿ ಪರ್ಮಿಷನ್ ತಗೊಳ್ಬೇಕಂತ.
ನಾವೇ ನಮಗೆ ಒಂದ್ ಕಡೆ ನಾವು ನಿಲ್ತಾ ಇರಲಿಲ್ಲ, ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ.
ಆ,
ಟೂರಿಸ್ಟ್ಗಳಲ್ಲ ನಾವು.
ಆ, ನೀವು ಟೂರಿಸ್ಟ್ ವೀಸಾದಲ್ಲೇ ಹೋದದ್ದು ವರ್ಕ್?
ಈಗ ನಾವು ನಾ- ಇಲ್ಲ ಇಲ್ಲ ಇಲ್ಲ, ವರ್ಕ್ ಎಚ್ ಒನ್ ಬಿನಲ್ಲೇ ಹೋಗಿದ್ದು. ಯಾ ಏನಾಗುತ್ತೆ, ನಾವು ಇದ್ದಿದ್ದು ಊರಲ್ಲಿ ಮಾತ್ರ ನಮ್ಮ ಊರಪ್ಪ ಅದು. ಅಲ್ಲಿ ನಮ್ಮ ನಮ್ಮ ಪ್ರೊಫೆಷನ್, ನಮ್ಮ ಕೆಲಸ ಅಲ್ಲಿ.
ಹ್ಮ್ ಹ್ಮ್ ಆಗ ರೂಮ್ ಎಲ್ಲ ಅವರೇ ಕೊಟ್ಟಿದ್ರ ಅಥವಾ ಹೇಗಿದೆ?
ಇಲ್ಲ, ಮೊದಲು ಒಂದು ತಿಂಗಳು ಹೋಟೆಲ್ ಕೊಡ್ತಾರೆ, ಆಮೇಲೆ ನಾವೇ ನೋಡ್ಕೋಬೇಕು ಮನೇನ.
ಹ್ಮ್ ಹ್ಮ್
ನಾವು ಮೂರು ಜನ ಸೇರಿ ಒಂದು ಮನೆ ಮಾಡಿದ್ವಿ ಒಂದು.
ಅವ್ರು ಕನ್ನಡಿಗರೇ ಮೂರು ಜನ ಜನ?
ಇಲ್ಲ ಇಲ್ಲ, ಅವರಿಬ್ರು ಬಾಂಬೆ ಮುಂಬೈನವರು.
ಬಾಂಬೆ. ನಿಮ್ಮ ಬಾಂಬೆಲ್ಲ ಬೆಂಗಳೂರಲ್ಲಿ ಮಾತ್ರ ಆಫೀಸ್ ಇದ್ದದ್ದು?
ನಾನು ಇದ್ದಿದ್ದು ಬೆಂಗಳೂರಿನ ಬ್ರಾಂಚಲ್ಲಿ, ಅವರು ಮುಂಬೈನಲ್ಲೂ ಇದೆ ನಮ್ಮದು.
ಹಾಂ, ಎಂಫಸಿಸ್ ಅಲ್ಲಿಂದ ಒಂದು ಜನ, ಬೆಂಗಳೂರಿಂದ ನೀವು ಒಬ್ಬರು ಮಾತ್ರ ಹೋದ್ರು.
ಎಲ್ಲ. ಹಾಂ.
ನೀವು ಆ ಎಂಫಸಿಸ್ ಬಿಟ್ಟು ಆ, ಈ ಇ ಎಂ ಸಿ ಟೂಗೆ ಹೋದ್ರಿ.
ಹ್ಞೂ ಹ್ಞೂ ಸ್ಕ್ವೇರ್.
ಏ, ಅಲ್ಲಿ ಎಷ್ಟು ವರ್ಷ ಇದ್ರಿ? ಎಂ ಇಲ್ಲಿ ಎಂ ಎಂಫಸಿಸ್ ಅಲ್ಲಿ?
ಐದು ಐದು ವರ್ಷ ಇದ್ವಿ. ಅಲ್ಲ, ಇ ಎಮ್ ಸಿ ಸ್ಕ್ವೇರ್ನಲ್ಲಿ ಐದು ವರ್ಷ ಇದ್ದೆ.
ಆ, ನೀವು ಎಂಫಸಿಸ್ ಅಲ್ಲಿ ಹನ್ನೆರಡು ವರ್ಷ ಇದ್ರ.
ಹ್ಞೂ ಹ್ಞೂ
ನೀವು ಅಲ್ಲಿ ಯಾಕೆ ಬಿಟ್ರಿ?
ಅದೇ ನನಗೆ ಇ ಎಮ್ ಸಿ ಸ್ಕ್ವೇರಲ್ಲಿ ಮನೆಯಿಂದ ವರ್ಕ್ ಮಾಡೋ ಆಪ್ಷನ್ ಇತ್ತು, ಆಫೀಸ್ಗೆ ಹೋಗೋ ಬೇಕಾಗಿಲ್ಲ.
ಆ, ಅದು ಎಲ್ಲಿ ಅದು ಎಲ್ಲಿ ಇದು?
ಮಾರತ್ತಹಳ್ಳಿ.
ಮಾರತ್ತಹಳ್ಳಿ.
ಹ್ಞೂ.
ನೀವು ಆಗಲೇ ಮನೆ ತಗೊಂಡಿದ್ರಿ ಆಗ?
ನಾನು ಎರಡು ಸಾವಿರದ ಒಂದರಲ್ಲಿ ಮನೆ ಇದನ್ನು ಮುಗಿಸಿದ್ದು, ಕಟ್ಟೋದು.
ಹಾಂ, ಮಾಡಿದ್ರಿ. ಹ್ಞೂ. ಓಕೆ, ಇ ಎಮ್ ಸಿ ಸ್ಕ್ವೇರಲ್ಲಿ ಐದು ವರ್ಷ ಇದ್ರಿ ನೀವು.
ಹ್ಞೂ ಹ್ಞೂ
ಮತ್ತೆ ಅಲ್ಲಿಂದ ನೀವು ಬಿಟ್ಟು ಸ್ವಯಂ ಆಗಿ ಆ, ಇದಕ್ಕೆ ಇ ಎಮ್ ಸಿ ಸ್ಕ್ವೇರಲ್ಲಿ ನಿಮ್ಗೆ ಆಗ ಎಷ್ಟು ಸಂಬಳ?
ಹೌದು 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 ಹೌದು.
ನಾವು ನಾವು ಆರ್ಥಿಕ ಆಲೋಚನೆ ಪ್ರಕಾರ ನಾವು ಮಾತಾಡೋ ಕಾರಣ ಕೇಳ್ತಾ ಇದ್ದೆ.
ನನಗೆ ಪರವಾಗಿಲ್ಲ.
ಆ,
ಹಾಂ, ಅದು ಒಂದು ಲಕ್ಷ ನಲ್ವತ್ತು ಸಾವಿರ ಬರ್ತಾ ಇತ್ತು.
ಆ, ಬರ್ತಾ ಇತ್ತು.
ಹೌದು ಹೌದು, ಅವಾಗ ಎರಡು ಸಾವಿರದ ಹದಿನೇಳು.
ಅದು ಯಾವ ಇಸ್ವಿಯಲ್ಲಿ ಅದು? ಹದಿನೆಂಟರಲ್ಲಿ.
ಹ್ಞೂ ಹ್ಞೂ ಅದೇ ಬಿಡುವಾಗ ಅಷ್ಟಿತ್ತು.
ಅಲ್ಲ, ಐದು ವರ್ಷ ಕೆಲಸ ಮಾಡಿದ್ರಿ. ಬಿಡುವಾಗ? ಆ, ಸೇರುವಾಗ?
ಹ್ಞೂ. ಸೇರುವಾಗ ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಇದ್ದಿರ್ಬೋದು.
ಹಾಂ ಹಾಂ, ಅಷ್ಟು.
ಹ್ಞೂ.
ಅಲ್ಲಿ ವರ್ಷ ಅಲ್ಲಿ ಅಲ್ಲಿ ನೀವು ವಿದೇಶಕ್ಕೆ ಹೋಗೋ ಚಾನ್ಸ್ ಇರಲಿಲ್ಲ ಅಲ್ಲಿ?
ಇತ್ತು, ಆದರೆ ಇನ್ನೂ ನಾನು ಹೋಗ್ಬೇಕಾಗಿತ್ತು, ಆದರೆ ಹೋಗಿಲ್ಲ ಅಷ್ಟೇ ಅವಾಗ.
ಹ್ಮ್ ಹ್ಮ್.
ಹ್ಮ್.
ನೀವು ಅಲ್ಲಿ ಬಿಟ್ಟು ಇದನ್ನು ಆ, ಯಾಕೆ ಹೊರಗಡೆ ಬಂದ್ರಿ ಈ ಕ್ಷೇತ್ರದಿಂದ?
ಇಲ್ಲ, ಅಲ್ಲಿ ಎಮ್ ಸಿ ಸ್ಕ್ವೇರ್ ಇದ್ದಾಗ ಡೆಲ್ ಟೇಕ್ ಓವರ್ ಮಾಡ್ತದ, ಡೆಲ್ ಕಂಪ್ನಿ ತಗೊಂತು.
ಹಾಂ ಹಾಂ, ಕಂಪನಿ. ಹಾಂ
ಅಲ್ಲಿ ಆಲ್ರೆಡಿ ಒಂದು ನೂರು ಜನ ಏನೋ ಡಿಸೈನರ್ಸ್ ಇದ್ದರು.
ಹಾಂ
ಹಾಗಾಗಿ ನಮ್ಮ ಟೀಮ್ ಕ್ಲೋಸ್ ಆಯ್ತು ಅಲ್ಲಿ.
ಹಾಂ, ಕ್ಲೋಸ್ ಆಯಿತು.
ಕ್ಲೋಸ್ ಆಯ್ತು. ನಾನು ಕಾಯ್ತಾ ಇದ್ದೆ, ಏಕೆಂದರೆ ಅದು ಓಡಾಟ ಮತ್ತು ಏನಾಗುತ್ತೆ, ಒಂದು ಈ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಒಂದು ಐವತ್ತು ವರ್ಷ ನಲವತ್ತೈದು ವರ್ಷ ಆದಮೇಲೆ ನೀವು ತುಂಬ ಹೈ ಪೊಸಿಷನ್ಗೆ ಹೋದರೆ ಅಲ್ಲಿ ಇರ್ಬೋದು, ಬಟ್ ಅದೇ ಒಂದೇ ಕೆಲಸನೇ ಮಾಡ್ತಾ ಇದ್ರೆ ನಿಮಗೆ ಬೋರ್ ಆಗ್ಬಿಡುತ್ತೆ.
ಹಾಂ. ಹ್ಞೂ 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 ಬೆಲೆ ಬೋರ್ ಆಗಿಬಿಡುತ್ತೆ.
ಹ್ಞೂ, ಬೋರ್ ಆಯಿತು. ಹಾಗಾಗಿ ಅದು ಪ್ರಾಡಕ್ಟ್ ಬೇಸ್ಡ್ ಕಂಪ್ನಿ ಬೇರೆ, ಒಂದೇ ಥರ ಕೆಲಸ ಇತ್ತು.
ಹಾಂ ಹ್ಞೂ
ನನಗಿಲ್ಲಿ ಫ್ರೀಲಾನ್ಸಿಂಗ್ ತುಂಬ ಮಾಡ್ತಾಯಿದ್ದೆ ಆವಾಗಲೇ, ಅಲ್ಲಿದ್ದಾಗಲೇ ಮಾಡ್ತಾಯಿದ್ದೆ.
ಹಾಂ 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 ಹ್ಞೂ
ಸೊ ಅದನ್ನೇ ತೊಗೊಂಬೋಣ ಅಂತೇಳಿ ಮತ್ತೆ ಬೇರೆ ಕಡೆ ಎಲ್ಲೂ ಹೋಗಲಿಲ್ಲ, ಟ್ರೈ ಮಾಡಲಿಲ್ಲ.
ಟ್ರೈ ಮಾಡಿ. ನಿಮ್ಗೆ ಆಗ ಇಲ್ಲಿ ಮನೆಗೆ ಇ ಎಮ್ ಐ ಎಲ್ಲ ಕಟ್ಟಲಿಕ್ಕಿತ್ತ? ಏನಿಲ್ಲ?
ಇಲ್ಲ ಇಲ್ಲ, ಎಲ್ಲ ಮುಗ್ದಿತ್ತು.
ನೀವೇ ಮುಗ್ದಿದ್ದ ಅಂದರೆ ಇದು ಇ ಎಮ್ ಐ ಇತ್ತ ಅಥವಾ ಒನ್ ಮನೆ?
ಹ್ಞೂ. ನಾನು ಇ ಎಮ್ ಐನೇ ತೊಗೊಂಡಿದ್ದೆ, ನಾನು ಇದನ್ನು ಲೋನ್ ತೊಗೊಂಡಿದ್ದೆ.
ಅದು ನಿಮಗೆಲ್ಲ ಅಮೇರಿಕ ಇದರಲ್ಲೆಲ್ಲ ತುಂಬ ಹಣ ಬಂತು, ಅದರಿಂದ ನಿಮ್ಗೆ ಇದೆಲ್ಲ ಕ್ಲಿಯರ್ ಮಾಡ್ಲಿಕ್ಕೆ ಆಯ್ತು.
ಹೌದು, ಅವಾಗೆಲ್ಲ ಬಂತು. ಹೌದು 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 ಹೌದು.
ನೀವು ಸ್ವಯಂವಾಗಿ ಈಗ ಇದಾಗಿ ಎರಡು ಸಾವಿರದ ಯಾವ ಇಸ್ವಿಯಲ್ಲಿ ಸ್ಟಾರ್ಟ್?
ಹದಿನೇಳು.
ಎರಡು ಸಾವಿರ. ಆಗ ನೀವು ಸ್ಟಾರ್ಟಲ್ಲಿ ಹೇಗಿತ್ತು ನಿಮ್ಮ ಈ ತೊಳಲಾಟ ಅಂದರೆ ಅಲ್ಲಿ?
ನಾನು ಅವಾಗ ಬಿಟ್ಟು ದಿವಸದಿಂದ ಇವತ್ತಿನವರೆಗೂ ಒಂದು ದಿವಸನೂ ನಾನು ಕೆಲಸ ಇಲ್ಲ, ನಾನು ಫ್ರೀ ಇದ್ದೀನಿ ಅಂತ ಇಲ್ಲೇ ಇಲ್ಲ.
ಹ್ಮ್.
ಪ್ರತಿ ದಿವಸನೂ ನನಗೆ ಕೆಲಸ ಇದ್ದೇ ಇದೆ.
ಇದರಲ್ಲಿ ಮುಖ್ಯವಾದ ಕೆಲಸ ಯಾವುದು ಇದರಲ್ಲಿ?
ನಾನೀಗ ಕಾಮಿಕ್ ಬುಕ್ ಮಾಡ್ತಾ ಇದ್ದೀನಿ ಒಂದು ಗ್ರಾಫಿಕ್ ನಾವೆಲ್ ಅಂತ ಒಬ್ಬರು ಕ್ಲೈಂಟ್ ಇದ್ದಾರೆ.
ಹಾಂ ಹಾಂ ಯಾವ ಕಂಪನಿ? ಹಾಂ.
ಸೀರೀಸ್ ಬುಕ್ ಇದೆ ಅವ್ರದ್ದು, ಒಂದಾದ್ಮೇಲೆ ಒಂದು ಬರ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಮೂ ಹದಿನಾರು ಪೇಜಿಂದು ಮಕ್ಕಳಿಗೋಸ್ಕರ ಅವರು ಮಾಡ್ತಾರೆ ಅಡ್ವೆಂಚರಸ್ ಸ್ಟೋರೀಸ್ ಅವ್ರದ್ದು ಮೇಯ್ನ್ ಇದೆ.
ಹ್ಮ್
ಜೊತೆಗೆ ಇನ್ನೊಂದು ಫುಡ್ ಕಂಪ್ನಿ ಒಂದಿದೆ, ರಿಶ್ತಾ ಫುಡ್ಸ್ ಅಂತ.
ಹ್ಮ್
ಅವ್ರದ್ದು ಸೋಷಿಯಲ್ ಮೀಡಿಯಾ ಅಡ್ವರ್ಟೈಸ್ಮೆಂಟು ಹೀಗೆಲ್ಲ ಅವ್ರದ್ದು ಇದ್ದೇ ಇರುತ್ತೆ, ದಿನಾಲೂ ಇರುತ್ತೆ.
ಹ್ಮ್
ಮತ್ತು ಬುಕ್ಸ್ಗಳಿಗೆ ನಾನು ಬುಕ್ ಪಬ್ಲಿಷರ್ಸ್ ಜೊತೆ ನನಗೆ ಕಾಂಟ್ಯಾಕ್ಟ್ ಇರೋದ್ರಿಂದ ಆ ಪುಸ್ತಕಗಳಿಗೆಲ್ಲ ಒಳಗಡೆ ಚಿತ್ರಗಳು ಬರೆಯೋದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಈ ಸಂಪರ್ಕ ನಿಮಗೆ ಎಂಫಸಿಸ್ ಮತ್ತು ರಾಫಲ್ ಇರುವಾಗಲೇ ಇತ್ತ?
ಮೊದಲಿಂದನೂ ಮಾಡ್ತಾ ಇದ್ದೆ.
ನಿಮಗೆ ನೀವು ಹೊರಗಡೆ ಬಂದ ಮೇಲೆ ಇದಕ್ಕಿಂತ ಹೆಚ್ಚು ಸಂಬಳ ಸಿಗುತ್ತಾ ಹೇಗೆ?
ಹ್ಞೂ
ಹ್ಮ್.
ಕಡಿಮೆ.
ಕಡಿಮೆ.
ಅವಾಗ ಅಂದರೆ ಹೇಳಕ್ಕೆ ಬರಲ್ಲ, ಒಂದೊಂದು ತಿಂಗಳು ಒಂದೊಂದು ಥರ ಇರುತ್ತೆ, ಬರುತ್ತೆ.
ಆ, ಹೆಚ್ಚು ಸಹ ಬರ್ತದೆ. ಅವರೇಜ್ ಆಗಿ ನಿಮಗೆ
ಅದೇ ಹೇಳಕ್ಕೆ ಹೇಳೋಕ್ಕಾಗಲ್ಲ, ಅದು ಹೇಳೋಕ್ಕಾಗಲ್ಲ.
ಆಗೋದಿಲ್ಲ ಆಗೋದಿಲ್ಲ. ಆದರೆ ನಿಮ್ಗೇನು ಸಾಲ ಗೀಲ ಏನಿಲ್ಲ, ಸಾಲ ಏನಿಲ್ಲ, ನೀವು ತೃಪ್ತರಾಗಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೀವು ಯಾಕೆ ಬಿಟ್ಟೆ ಅಂತ ನಿಮ್ಗೇನಿಲ್ಲ, ನಿಮ್ಗೆ ಸ್ವಾತಂತ್ರ್ಯ ಇದೆ.
ಇಲ್ಲ ಇಲ್ಲ, ನಾನು ಈಗಲೂ ಬೇಕಾದರೆ ಸೇರ್ಬೋದು ಹೋಗಿ, ನನಗೆ ಅವಕಾಶ ಸಿಗುತ್ತೆ, ಕರೆದಿದ್ದಾರೆ, ನಾನು ಹೋಗಿಲ್ಲ ಅಷ್ಟೇ.
ಹ್ಮ್ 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 ಹ್ಮ್
ನನಗೆ ಇಲ್ಲೇ ನನಗೆ ತೃಪ್ತಿ ಇದೆ, ನಾನು ಏನು ಮಾಡ್ತಾ ಇದ್ದೀನಿ ಕೆಲಸ.
ಹ್ಮ್ ಹ್ಮ್ ಹಾಂ ಬಾಸದೆ.
ಇಲ್ಲಿ ನಾನೇ ಬಾಸ್, ನಾನಿಲ್ಲಿ ನನ್ನ ಕ್ಲೈಂಟ್ಗಳೆಲ್ಲ ನಮ್ಮ ಮನೆಗೆ ಹುಡುಕೊಂಡು ಬರ್ತಾರೆ ಅವರು, ನಾನೆಲ್ಲೂ ಹೋಗ್ಬೇಕಾಗಿಲ್ಲ.
ಹಾಂ. ಹ್ಮ್
ಮತ್ತು ಗೌರವನೂ ಜಾಸ್ತಿ ಆಗಿದೆ ಮಾಡೋದ್ರಿಂದ.
ಹ್ಮ್
ಮತ್ತು ಕ್ಯಾರಿಕೇಚರ್ಸ್ ಮಾಡಿಸ್ತಾನೆ ಮಾ ಇದೆಲ್ಲ ಮದುವೆಗಳಿಗೆ ಕೊಡಲಿಕ್ಕೆ ಅದಕ್ಕೆಲ್ಲ ಆಲ್ಮೋಸ್ಟ್ ಡೈಲಿ ಇರುತ್ತೆ, ಒಂದು ಎರಡು ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇವೆಂಟ್ಗಳಿಗೆ ಹೋಗ್ತೀನಿ, ಮದುವೆ ಇವೆಂಟು, ಕಾರ್ಪೊರೇಟ್ ಇವೆಂಟ್ಸಿಗೆ ಹೋಗ್ತೀನಿ, ಕಾರ್ಪೊರೇಟ್ ಕಂಪ್ನಿಗಳು ಕ್ಯಾರಿಕೇಚರ್ಸ್ ಮಾಡಿಸ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ವೆರೈಟಿ ಆಫ್ ವರ್ಕ್ ಇರೋದ್ರಿಂದ ಚೆನ್ನಾಗಿದೆ, ಖುಷಿಯಾಗಿದೆ.
ಹ್ಮ್ ಹ್ಮ್. ನಿಮ್ಮ ಮಿನಿಮಮ್ ಚಾರ್ಜ್ ಎಷ್ಟು ಈಗ ಪರ್ ಡೇ? ಈಗ ಬೇರೆ ಬೇರೆ ಕ್ಲೈಂಟಿಗೆ ಬೇರೆ ಬೇರೆ, ಮಿನಿಮಮ್ ಎಷ್ಟು ಅಂತ ನೀವೇ ಹಾಂ, ಮಾಡ್ತೀರಿ?
ಹಾಂ, ನಾ ಮೂರಿಂದ ನಾಲ್ಕು ಸಾವಿರ. ಹ್ಞೂ ಹ್ಞೂ ಎಂಟು ಗಂಟೆಗೆ.
ಅದು ಒಂದು ಎಷ್ಟು ಗಂಟೆಗೆ ಅದು?
ಹ್ಞೂ ಹ್ಞೂ
ಎಂಟು ಗಂಟೆಗೆ. ನೀವು ಮ್ಯಾಕ್ಸಿಮಮ್ ಸಹ ಆ, ನೀವು ಆರ್ಟ್ ನೀವು ಆರ್ಟ್ ಆಗಿ ನೀವು ಪೇಂಟಿಂಗ್ ಅಂಥದ್ದೆಲ್ಲ ಮಾಡ್ಲಿಕ್ಕೆ ಹೋಗಿಲ್ಲ?
ಇಲ್ಲ, ಹ್ಞೂ ಪೇಂಟಿಂಗ್ ಮಾಡಿಲ್ಲ. ಹ್ಞೂ ಮಾಡ್ಬೋದು, ಬಟ್ ನನಗೆ ಎಲ್ಲ ಇದರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದೀನಲ್ಲ, ನನಗೆ ಟೈಮ್ ಸಿಗಲ್ಲ ಅದೆಲ್ಲ ಮಾಡೋಕ್ಕೆ.
ನೀವು ಪೇಂಟರ್. ನೀವು ಮುಖ್ಯವಾಗಿ ಫೋಟೋಶಾಪು, ಅನಿಮೇಷನ್ನು, cartoon, ಕ್ಯಾರಿಕೇಚರ್.
ಹೌದು ಹೌದು ಹೌದು,
ನೀವೊಬ್ಬರು ಆ ಐದು ವರ್ಷ ಅಪ್ಲೈಡ್ ಆರ್ಟ್ ಇನ್ನು ಯೂಸ್ ಆಗಿಲ್ಲ ನೀವು.
ಆಲ್ರೌಂಡ್. ಹ್ಞೂ ಹ್ಞೂ ಹೌದು, ಅದೇ ಇದೆ ಅಲ್ವಾ, ಅಪ್ಲೈಡ್ ಆರ್ಟೇ ತಾನೇ ಕ್ರಿಯೇಟಿವ್ ಜಾಬು. ಈಗ ಬೇರೆ
ಅಪ್ಲೈಡ್ ಆರ್ಟ್ ಅಂದ್ರೆ ಅವರು ಮಾಡಿದ್ದು ಜಾಹೀರಾತು ಕ್ಷೇತ್ರಕ್ಕೆ ಅಂತ ಮಾಡಿರ್ಬೋದು ಅಪ್ಲೈಡ್ ಆರ್ಟ್ ಅಂದ್ರೆ.
ಹೌದು ಹೌದು ಹೌದು,
ನಿಮ್ದು ಅನಿಮೇಷನ್ ಕ್ಷೇತ್ರಕ್ಕೆ ಬ ಯಾಕ್ರೆ?
ಕ್ರಿಯೇಟಿವಿಟಿ ಬೇಸಿಕ್ಲಿ ಬರೀ ಜಾಹೀರಾತು ಅಂತ ಹೇಳೋಕ್ಕಲ್ಲ, It's A creative advertising ಇದು.
ಹಾ. ಹ್ಮ್
ಈಗ ನಿಮ್ಮಲ್ಲಿ ಒಂದು ಕಲೆ ಅನ್ನೋದು ಸ್ಕಿಲ್ ಇರುತ್ತಲ್ಲ, ಅದು ಹೊರಗೆ ತರುತ್ತೆ ಅದನ್ನ ಅಪ್ಲೈಡ್ ಆರ್ಟ್ ಅನ್ನೋದು.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಂದನ್ನು ನೀವು ಕ್ರಿಯೇಟಿವ್ ಆಗೇನೆ ಯೋಚನೆ ಮಾಡಿದಾಗ ನೀವೇನಾದರೂ ವಿಶೇಷವಾಗಿ ಮಾಡೋಕ್ಕೆ ಸಾಧ್ಯ.
ಇದರ ನಡುವೆ ನೀವು ವ್ಯಂಗ್ಯ ಚಿತ್ರಗಾರರ ಸಂಘಟನೆಯಲ್ಲಿಯೂ ತೊಡಗಿಸಿಕೊಂಡಿದ್ದೀರಿ.
ಹ್ಮ್ ಹೌದು ಹೌದೌದು.
ವ್ಯಂಗ್ಯ ತರಂಗ ಅಂತ ಇದನ್ನು ಮಾಡ್ತೀರಿ, ಅದರಲ್ಲಿ ನೀವು ಸಕ್ರಿಯವಾಗಿ ಮಾಡ್ತಿದ್ರಿ.
ಹ್ಮ್
ಮುಖ್ಯವಾಗಿ ನಮ್ಗೆ ಏನು ಕಂಡದ್ದು ಅಂದರೆ, ಆಗ ಉತ್ತರ ಕನ್ನಡ, ಉತ್ತರ ಕರ್ನಾಟಕದ ವ್ಯಂಗ್ಯ ಚಿತ್ರಗಾರರು ಅಂತ ಅವರೊಂದು ಸಿಡಿದೆದ್ದು ಮಾಡಿದ್ರು.
ಹ್ಮ್ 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 ಸಿಡಿದಿದ್ದು ಮಾಡಿದ್ರ ಗೊತ್ತಿಲ್ಲ ನನಗೆ.
ಆ ಸಿಡಿದದ್ದಲ್ಲ, ಅವರೊಂದು ಉತ್ತರ ಕರ್ನಾಟಕದ ವ್ಯಂಗ್ಯ ಚಿತ್ರಗಾರರ ಸಂಘ ಅಂತ ಏನೋ ಮಾಡಿ, ಹೌದಾ?
ಹಾಂ, ಹೌದು, ಮಾಡಿದ್ದಾರೆ. ಹೌದು, ಅದು ಇದೆ. ಹೌದು. ಹ್ಮ್ ಹ್ಮ್ ಹ್ಮ್
ಅದೇ ಈಗಲೂ ಇದೆ. ನೀವು ಅದನ್ನು ಜಾಣ್ಮೆಯಿಂದ ಅವರ ಸಿಟ್ಟನ್ನೆಲ್ಲ ಒಟ್ಟಿಗೆ ತಂದಾಗೆ ನೆನಪು ನನಗೆ ಈ ವ್ಯಂಗ್ಯ ಚಿತ್ರಕಾರ ಸಂಘ.
ನೋಡಿ, ನಮಗೆ ಯಾರ ಬಗ್ಗೆನೂ ಸಿಟ್ಟಾಗಲಿ ದ್ವೇಷ ಆಗಲಿ ಏನೂ ಇಲ್ಲ, ಎಲ್ಲರೂ ಮಿತ್ರರೇ.
ಹ್ಮ್ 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 ಹ್ಮ್
ನಮ್ಗೇನಂದ್ರೆ ಒಂದು ಒಳ್ಳೆ ಆ, ಒಂದ್ ಕಲೆಯನ್ನ ಎಲ್ಲ ತಲುಪಿಸ್ಬೇಕು ಅಷ್ಟೇನೆ.
ಹ್ಮ್
ಈಗ ನಮ್ಮ ನಮ್ಮ ವ್ಯಕ್ತಿತ್ವದ ಮೇಲೇನೆ ಎಲ್ಲ ನಿಂತಿರೋದು.
ಹ್ಮ್ ಹ್ಮ್ ಹ್ಮ್
ನೀವು ನಾವು ಚೆನ್ನಾಗಿದ್ರೆ ಎಲ್ಲರೂ ನಮ್ಮ ಜೊತೆ ಬರ್ತಾರೆ, ನಾವು ಬೇರೆಯವ್ರ ಹತ್ರ ಹೋಗ್ತೀವಿ.
ಹ್ಮ್ ಹ್ಮ್
ನಾವು ಹಂಗಾಗಿ ಅವ್ರನ್ನ ಬಿಟ್ಟಿದ್ದು ಇಟ್ಕೊಂಡು ಅವ್ರನ್ನ ದೂರ ಮಾಡಿ ಆ ಥರ ಯಾವುದು ಇಲ್ಲ.
ಹ್ಮ್ ಮಾಡಿಲ್ಲ. ಆದರೆ ಈ ನಡುವೆ ನೀವು ಒಂದು ಪುಸ್ತಕ ಸಂಗ್ರಹ ಮಾಡಿದರೆ ನನಗೂ ವೈಯಕ್ತಿಕವಾಗಿ ಸ್ವಲ್ಪ ಬೇಜಾರಿತ್ತು ನಿಮ್ಮ ಬಗ್ಗೆ, ನೀವೊಂದು ಟೈಮ್ ಪ್ರಕಾರ ಅದು ಮಾಡಿಲ್ಲ ಅಂತ.
ಹ್ಮ್ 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 ಹೌದು ಹೌದು
ಇದಕ್ಕೆ ಕಾರಣಗಳು ಹಲವಾರಿತ್ತು, ಕರೋನಾ ಎಲ್ಲ ಇತ್ತು, ಅದರ ಬಗ್ಗೆ ಒಂದು ವಿವರಣೆ ಕೊಡುವುದಾದರೆ.
ಹೌದು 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 ಹೌದು, ಅದು ಶುರು ಮಾಡ್ಬೇಕಾದ್ರೆ ನನಗೆ ಗೊತ್ತಿತ್ತು ಇದು ಕಷ್ಟ, ಇದು ಮಾಡೋದು ಸುಲಭ ಅಲ್ಲ ಅಂಥೇಳಿ.
ಹ್ಮ್ ಹ್ಮ್
ಬಟ್ ಏನಾಯ್ತು ಅಂತಂದರೆ ನನಗೆ ಸಾಫ್ಟ್ವೇರ್ ಸ್ವಲ್ಪ ಕೈ ಕೊಡ್ತು.
ಹ್ಮ್
ಏಕೆಂದರೆ ನಾನು ಮೊದಲು ಒಂದು ವಿಂಡೋಸ್ ಬೇಸಲ್ಲಿ ಪುಸ್ತಕ ಶುರು ಮಾಡಿದ್ದು, ಅದನ್ನು ಇಲ್ಲಸ್ಟ್ರೇಟ್ರಲ್ಲೇನೋ ಮಾಡ್ತಾಯಿದ್ದೆ.
ಹ್ಮ್
ಬಟ್ ವರ್ಕ್ಲೋಡ್ ಜಾಸ್ತಿ ಆದಾಗ ನಮ್ಮ ನಮ್ಮ ದತ್ತಾತ್ರಿ ಗೊತ್ತಲ್ಲ, ಅವರು ಮಾಡೋಣ ಇಬ್ಬರು ಸೇರಿ ಮಾಡೋಣ ಅಂದರು.
ಹ್ಮ್ ಹ್ಮ್ ಹ್ಮ್
ಅವರು ಇದರಲ್ಲಿ ಮಾಡ್ತಾರೆ, ಇನ್ ಡಿಸೈನ್ ಅಂತ ಆ ಟೂಲಲ್ಲಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ನನಗೆ ಗೊತ್ತಿಲ್ಲ ಅವಾಗ ಇನ್ ಡಿಸೈನ್ ಗೊತ್ತಿಲ್ಲ. ಮತ್ತು ಫಾಂಟ್ಸ್ ಎಲ್ಲ ನಾನು ಶ್ರೀ ಫಾಂಟ್ ಎಲ್ಲ ಯೂಸ್ ಮಾಡ್ತಾಯಿದ್ದೆ, ಬರಹ ಬರಹ ಯೂಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅವರು ಯೂನಿಕೋಡ್ ಏನೋ ಯೂಸ್ ಮಾಡ್ತಾಯಿದ್ರು. ಆಮೇಲೆ ನನ್ನ ಹತ್ರ ನಾನು ಮ್ಯಾಕ್ ತೊಗೊಂಡು ಮ್ಯಾಕಿಂತೋಷ್ ತೊಗೊಂಡೆ ಆ್ಯಪಲ್, ಅದು ಈ ಬರಹ ನುಡಿ ಅವೆಲ್ಲ ಸಪೋರ್ಟ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯೂನಿಕೋಡ್ ಫಾಂಟನ್ನ ಯೂಸ್ ಮಾಡಬೇಕಾಯ್ತು.
ಹ್ಮ್
ಅದನ್ನೆಲ್ಲ ಕಲಿತು ಮಾಡೋಷ್ಟೊತ್ತಿಗೆ ಡ್ರ್ಯಾಗ್ ಆಗ್ತಾವೆ.
ಹ್ಮ್
ಜೊತೆಗೆ ಇಂಥ ಕೆಲಸಗಳೆಲ್ಲ ಏನಂತಂದರೆ ನೀವು ಡೆಡಿಕೇಟಾಗಿ ಒಂದು ಸಾಹಿತ್ಯ ಪುಸ್ತಕ ಬರೆದ ಹಾಗೆ ಒಂದು ತಿಂಗಳು ಎರಡು ತಿಂಗಳು ಎಲ್ಲ ಕೆಲಸ ಬಿಟ್ಟು ಒಂದು ಕಡೆ ಕುತ್ಕೋಬೇಕು ಅಂದರೆ ಆಗುತ್ತೆ.
ಹ್ಮ್ ಹ್ಮ್
ನಮ್ದು ಹಂಗೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ನಾನು ನನ್ನ ಕೆಲಸ ಪ್ರೊಫೆಷನ್ನು ಬೇರೆ ಇದೆ, ಅದ್ರ ಮೇಲೆ ನಂದು.
ಹ್ಮ್ ಅದಾಗ ನೀವು ಫ್ರೀಲಾನ್ಸರ್ ಆಗಿರುವ ಕಾರಣ ನಿಮ್ಮ ಹೊಟ್ಟೆಪಾಡು ಸಹ ಒಂದು ರೀತಿಯಲ್ಲಿ ನೋಡ್ಬೇಕು.
ಹೌದು ಹೌದು, ಅದೇ ಮುಖ್ಯ, ಅದು ಮೇಯ್ನ್.
ಅದು ಅದ್ರ ನಡುವೆ ಮಾಡ್ಲಿಕ್ಕೆ ಕಷ್ಟ ಆಯ್ತು ನಿಮ್ಗೆ ಅದು.
ಅದು ಕಷ್ಟ ಆಯಿತು ಒಂದೊಂದೇ ಪೇಜ್ಗಳು ಮಾಡೋದು.
ಅದ್ರಲ್ಲಿ ನೀವು ಕ್ಯಾರಿಕೇಚರ್ ಎಲ್ಲ ಮೊದಲೇ ಮಾಡಿದ್ರಿ, ನೀವು ವಾರ ವಾರ ಏನೋ ಮಾಡ್ತಾ ಇದ್ರಿ.
ಎಲ್ಲವೂ ಇಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಒಂದು ಐವತ್ತು ಪರ್ಸೆಂಟ್ ಮಾಡಿದ್ದೆ.
ಹಾ, ಅದರಲ್ಲಿ ನಿಮ್ಮ ಜಾಣ್ಮೆಯನ್ನು ಮೆಚ್ಚಿದ್ದಾರೆ. ನೀವು ಅದರ ವಯೋ ಸಹಜ ವಯೋ ಇದರಾಗಿ ಮಾಡಿದ್ದೀರಿ, ಆದರೆ ಅದರಲ್ಲಿ ಇನ್ಫಾರ್ಮೇಶನ್ ಅಪ್ಡೇಟ್ ಆಗಿಲ್ಲ ಅಂತ ಸಹ ಅಸಮಾಧಾನ ಇದೆ.
ಹೌದು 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 ಹೌದು, ಹಂಗೆ ಮಾಡಿದ್ರೆ
ನೀವು ಹಾಗೆ ಮಾಡಿದ್ರು ನಿಮ್ಮ ಹಣಕಾಸಿಗೆ ಅದು ಸರಿಯಾಗಿ ನಿಮ್ಗದು ಹದಿನೈದು ಸಾವಿರ ರೂಪಾಯಿನ ಕೊಟ್ಟಿದ್ದಾರೆ ಸರ್ ಅಂತ ಹೇಳಿ.
ಹಾಂ ನನಗೆ ಕೊಟ್ಟರು ಅದು.
ಹ್ಮ್
ಈಗ ಇನ್ಫಾರ್ಮೇಷನ್ ನೀವು ಹೇಳ್ತೀರಾ, ಈಗ ಅದೇ ಮುಂಚೆ ನಾನು ಪುಸ್ತಕ ಇನ್ನೂ ಮುಂಚೆನೇ ಪಬ್ಲಿಷ್ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಅದೇ ಇನ್ಫಾರ್ಮೇಷನ್ ಹಳೇದಾಗಿರ್ತಾ ಇತ್ತು.
ಹ್ಮ್ ಹ್ಮ್. ಅದೇ
ಅದು ಯಾವತ್ತಿದ್ರೂ ಇನ್ಫಾರ್ಮೇಷನ್ ಅಪ್ಡೇಟ್
ಕೆಲವು ಅಪ್ಡೇಷನ್ ಕೇಳಿದ್ರು ಅದರದ್ದು ಪ್ರಕಟ ಆಗಿಲ್ಲ ಅಂತ ಕೆಲವರಿಗೆ ಬೇಜಾರು.
ಅದು ಹಂಗೆ ಮಾಡಿದ್ರೆ ನಾನು ನೂರ ಎರಡು ಜನರದ್ದು ಮಾಡಬೇಕಾಗ್ತಿತ್ತು, ಮತ್ತು ಇನ್ನೊಂದು ಎರಡು ಮೂರು ವರ್ಷ ಆಗ್ತಿತ್ತು ಅದು ಮಾಡೋಕ್ಕೆ.
ಹ್ಮ್ ಮಾಡ್ದ. ಹ್ಮ್
ಮತ್ತು ಕೆಲವರು ಕೊಟ್ಟಿದಾರಲ್ಲ, ಅವ್ರ ಉತ್ಸಾಹ ಹೆಂಗಿರುತ್ತೆ ಅಂತಂದರೆ ನನಗೆ ಲಿಮಿಟೇಷನ್ ಇರುತ್ತೆ.
ಹ್ಮ್
ವಾಟ್ಸಪ್ಪಲ್ಲಾದರೆ ಇಷ್ಟು ಉದ್ದ ಬರೆದ್ರೂ ಅದಕ್ಕೆ ಟೈಮ್ ಲಿಮಿಟ್ ಇಲ್ಲ, ಅದು ಸಾರಿ ಸ್ಪೇಸ್ ಲಿಮಿಟ್ ಇಲ್ಲ.
ಹ್ಮ್ ಹ್ಮ್
ಅದು ಈ ಬುಕ್ಕಲ್ಲಿ ಇಷ್ಟೇ ವರ್ಡಲ್ಲೇ ಮುಗಿಸ್ಬೇಕು.
ಹ್ಮ್ ಹ್ಮ್
ಅವ್ರು ಕೊಡೋದು ಎರಡೆರಡು ಪೇಜ್ ಮೂರು ಮೂರು ಪೇಜ್ ಉದ್ದ ಕೊಟ್ಟರೆ ನನ್ನ ಅದನ್ನು ಎಡಿಟ್ ಮಾಡಿ ಹಾಕಕ್ಕೆ.
ಹ್ಮ್. ಅದು ನೀವು ವಾಟ್ಸಪ್ಪಲ್ಲಿ ಮೊದಲೇ ಸ- ಸಂಗ್ರಹ ಮಾಡಿದ್ರಿ ನೀವು ಅದು.
ನಾನು ಈ ಪುಸ್ತಕ ಮಾಡೋಕ್ಕೆ ಕಾರಣ ನಾವು ವಾಟ್ಸಪ್ನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಪ್ರತಿದಿನ ಒಬ್ಬೊಬ್ರದ್ದು ಪ್ರೊಫೈಲ್ ಹಾಕ್ತಾ ಇದ್ದೆ.
ಆ, ಮಾಡ್- ಅದ- ಆ, ಹಾಕಿ ಮಾಡ್ತಾ ಇದ್ದೆ ನಾನು ಅದನ್ನು ಫೇಸ್ಬುಕ್ಕಿಗೆ ಹಾಕ್ತಾ ಇದ್ದೆ.
ಹಾಂ, ಅವ್ರ ಹತ್ರ ನಾನು ತರಿಸ್ಕೊಂಡು ಅವ್ರು ಹೆಂಗೆ ಕಳಿಸಿದ್ರು ಹಾಗೆ ಹಾಕ್ಬಿಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್, ಹ್ಮ್, ಹ್ಮ್.
ಬುಕ್ಕಿಗೆ ಬಂದಾಗ ಅಷ್ಟು ಇನ್ಫಾರ್ಮೇಷನ್
ಈ ಪುಸ್ತಕ ಮಾಡುವ ಕಲ್ಪನೆ ಆಮೇಲೆ ಒಬ್ಬೊಬ್ರು ಹೇಳಿದ್ರು.
ನಮ್ಮ ಶೇಖರ್ ಫಸ್ಟ್ ಹೇಳಿದವರು.
ಹ್ಮ್
ಅವರು ಹೇಳಿದ್ರು, ಇಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಅದನ್ನು ಪುಸ್ತಕ ಮಾಡಿದ್ರೆ ದಾಖಲೆ ಉಳಿಯುತ್ತೆ, ಮಾಡಿ ಅಂತಂದರು.
ಹ್ಮ್ ಹ್ಮ್ ಹ್ಮ್. ಆಗ ನೀವು ಜನರ ಹತ್ರ ಹಣ ಸಹ ತಗೊಂಡ್ರಿ.
ಅದೇ ಶೇಖರ್ ಅವರೇನೆ ನಮ್ಮ ಫಿಕ್ಸ್ ಮಾಡಿದ್ರು.
ಹ್ಮ್. ಆದ್ರೂ ನಿಮ್ಗೆ ನೀವು ತಕೊಂಡ ಹಣಕ್ಕೂ ಇದಕ್ಕೊಂದು ನಾಲ್ಕು ವರ್ಷ ಗ್ಯಾಪ್ ಬಂತ ಅಂತ.
ಹ್ಮ್ ಹ್ಮ್ ಎರಡ್ ಸಾವಿರದ ಹಾ ಟೈಮಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲೇನೋ ಶುರು ಮಾಡಿದ್ದು.
ನೀವು ಆಗಲೇ ಒಂದು ಆರ್ಥಿಕ ಆ ಕರೋನಾ ಬಂತ, ಕರೋನಾ. ಹ್ಮ್.
ಇದು ಪ್ರಿಂಟ್ ಆಗಿದ್ದ ಐದು ವರ್ಷ ಆಯ್ತು.
ಆಗ ತುಂಬಾ ಅಸಮಾಧಾನಗಳು, ನಾವು ಪ್ರಾಯ ಆಯ್ತು ಯಾವಾಗ ಆಗಿಲ್ಲ ಅಂತ ಕೆಲವರು.
ಅಲ್ಲೇ ನೀವು ಒಂದು ಕಾರಣ ಅದಕ್ಕೆ.
ನಾವು ಸಹ ನಾವು ಸಹ ಹೇಳಿದ್ದು ಕೆಲವು ವ್ಯಂಗ್ಯಚಿತ್ರಕಾರರಿಗೂ ಬೇಜಾರಿತ್ತು. ಪ್ರಾಮುಖ್ಯ ಕೆಲವರು ಎದುರಲ್ಲಿ ಹೇಳ್ತಿದ್ರು, ಕೆಲವರು ಇನ್ನೊಂದು ಹೇಳ್ತಿದ್ರು.
ಯಾವ ತರ ಇದಾಯ್ತು ಅಂದ್ರೆ, ಯಾವ್ದಾದ್ರು ಸಭೆ ಸಮಾರಂಭ ನಾನು ಹೋಗ್ಲಾ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೆ. ಅಲ್ಲಿ ಹೋದ ತಕ್ಷಣ ಎಲ್ಲಿಂದ ಬಂತು ಏನಾಯ್ತು
ನಿಮ್ಗೆ ಈ ನೀವು ಸ್ಥಿರವಾಗಿ ಸಮಚಿತ್ತದಿಂದ ಇದ್ರು, ಇವಾಗ ಯೋಗ ಕಾರಣವ ಯಾಕೆ ಅಂತ?
ಅದು. ಹಾ, ಯಾಕೆ ನಾ ತಪ್ಪಂತೂ ಏನ್ ಮಾಡಿಲ್ಲ.
ಹ್ಮ್ ಸ್ವಲ್ಪ ನಿಧಾನ.
ಕೆಲವರಿಗೆ ಏನಾದ್ರು ಇದ್ರೆ ದುಡ್ಡು ಹೊಡ್ಕೊಂಡ್ರು ಅಂತ ಇದೆಲ್ಲ ಬರುತ್ತೆ, ಓ ದುಡ್ಡೆಲ್ಲ ಇಸ್ಕೊಂಡ್ಬಿಟ್ರು ಇವ್ರೇನೋ ಮಾಡಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ
ನಾನು ಅದು ಹಿಂದೆ ಕೊಡ್ಬೋದು ಅಂತ ಆಲೋಚನೆ ಮಾಡಿ ನಾನು ಬ್ಲಾಗ್ ಸ್ಪಾಟ್ ಅಲ್ಲಿ ಸಹ ಅದನ್ನು ಅಪ್ಡೇಟ್ ಮಾಡಿ ಮಾಡ್ಬೋದು ಅಂತ ಸಹ ಹೇಳಿದ್ದೆ. ಅದು ಸ್ವಲ್ಪ ನಿಮ್ಮ ಅಸಮಾಧಾನ ಇತ್ತು.
ಹಾ ಒಂದ್
ಕೆಲವರು ಹೇಳಿದ್ರು ನಿಮ್ಮ ಒಂದು ವ್ಯಂಗ್ಯ ಚಿತ್ರ ಬರಬೇಕು ಅಂತ ನೀವು ಪುಸ್ತಕ ಮಾಡಿದ್ದು ಅಂತ ಸಹ ಒಂದು ಆರೋಪ ಮಾಡಿದ್ರು. ನಿಮ್ಮ ಒಂದು ವ್ಯಂಗ್ಯ, ನಿಮ್ಮ ಭಾವ ವ್ಯಂಗ್ಯ ಭಾವಚಿತ್ರಗಳೇ ಎಲ್ಲದರಲ್ಲೂ ಇದೆ, ಅದು ಬೇರೆ ವ್ಯಂಗ್ಯ ಚಿತ್ರಕಾರರಿಂದ ಬಳಸ್ಬೋದಿತ್ತು.
ನಾನು ಕೇಳಿದೆ ನಾನು ಕೇಳಿದೆ ನಂಜುಂಡಸ್ವಾಮಿ ರಘುಪತಿ ಅವ್ರನ್ನೆಲ್ಲ ಕೇಳಿದೆ, ನಂದೊಬ್ಬಂದೇ ಬೇಡ ನೀವು ಬರೀರಿ ಹಂಗೆ ಅಂತೇಳಿ.
ಹ್ಮ್ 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 ಹ್ಮ್.
ಅವರು ಹೇಳಿದ್ರು, ಇಲ್ಲ ಅದು ಎಲ್ಲ ಕ್ರೆಡಿಟ್ ನಿಮಗೆ ಹೋಗ್ಬೇಕು, ನಿಮ್ಮದೇ ಐಡಿಯಾ ಇದ್ರಿಂದ ಸಂಪಾದಕರು ನೀವೇ ಆಗಿರೋದ್ರಿಂದ, ಆಮೇಲೆ ವಾಟ್ಸಪ್ಪಲ್ಲಿ ಕೂಡ ನೀವೇನೇ ಎಲ್ಲ ಬರ್ದಾಕಿರೋದ್ರಿಂದ ನಾವು ಮಾಡಿದ್ರೆ ನಿಮಗೆ ಗೌರವ ಕಡಿಮೆ ಆಗುತ್ತೆ, ನೀವೇ ಮಾಡಿ ಅದನ್ನು ಅಂತ ಒಳ್ಳೆ ಉದ್ದೇಶದಿಂದ ಹೇಳಿದ್ರು.
ನಾವು ನೀವೇ ಸಂಪಾದಕರು ಅಂತ. ಹ್ಮ್ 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 ಒಳ್ಳೆ
ಅವರೇನು ನಮಗೆ ಒಂದು ಕೆಲಸ ಕೊಡ್ತಾ ಇದ್ದಾರೆ ಆ ಥರ ಅಲ್ಲ, ನೀವು ಮಾಡಿ, ನಿಮಗೆ ಬರಲಿ, ಅದು ಕ್ರೆಡಿಟ್ ನಿಮಗೆ ಹೋಗಲಿ ಅಂತ ಹೇಳಿದ್ರು ಅವರು.
ಹ್ಮ್
ಹಾಗಾಗಿ ಮಾಡಿದೆ ನಾನು.
ಆದ್ರೂ ನೀವು ಆ ಹಣ ಲೇಟ್ ಆದ್ರೂ ನಿಮ್ಮ ಕಾಸ್ಟಿಂಗಿಗೆ ಏನು ತೊಂದರೆ ಆಗಿಲ್ಲ.
ಹ್ಞೂ ಆಯ್ತು, ಒಂದು ಸ್ವಲ್ಪ ಎಕ್ಸ್ ಜಾಸ್ತಿ ಆಯ್ತು, ಸ್ವಲ್ಪ ಜಾಸ್ತಿ ಆಯ್ತು ಅಷ್ಟೇ.
ಅದೇ ನಿಮ್ಮ ತ- ಆಗ ಮಧ್ಯದಲ್ಲಿ ಕರೋನಾವೂ ಬಂತ ಅಂತ, ಅದರಿಂದಲೂ ಸ್ವಲ್ಪ ಹೆಚ್ಚಾಯ್ತಾ ಇದೆಯಾ?
ಹ್ಞೂ ತುಂಬ ಹೌದೌದು.
ಅದೇನು ಕಾರಣ ಆಗಿಲ್ಲ.
ಈಗ ಎಲ್ಲ ಡಿಪೆಂಡ್ ಆಗಿದ್ದು ನನ್ನ ಕೆಲಸ, ನನ್ನ ಪ್ರೊಫೆಷನ್ ಮೇಲೆ ಇದು ಎಫೆಕ್ಟ್ ಆಗಿದೆ ಅದು.
ಹ್ಮ್ ಹ್ಮ್ ಹ್ಮ್
ಈ ನನಗೆ ಹಿಂಗಿದೆ ಅಂತಂದರೆ ಹತ್ತು ಗಂಟೆ ಕೆಲಸ ಮಾಡಿದ್ರು ಮುಗಿಯಲ್ಲ, ಆ ಥರ ಇರುತ್ತೆ ನನ್ನ ಕೆಲಸ.
ಹ್ಮ್ ಹ್ಮ್ ತೃಪ್ತಿ ಇಲ್ಲ.
ಅದು ಕುತ್ಕೊಂಡ್ರೆ ಪುಸ್ ಪುಸ್ತಕಕ್ಕೆ ಅಂತ ಕುತ್ಕೊಂಡ್ರೆ ಇಡೀ ದಿವಸ ಅದಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್
ಏಕೆಂದರೆ ಅದು ಎಡಿಟ್ ಮಾಡಬೇಕಲ್ಲ ಅವ್ರದ್ದು ಟೆಕ್ಸ್ಟ್ ಎಲ್ಲ, ಅವ್ರಿಗೂ ಸಮಾಧಾನಕರವಾಗಿ.
ಹ್ಮ್ ಹ್ಮ್
ಮತ್ತು
ಅದು ದತ್ತಾತ್ರೇಯ ಹೆಚ್ಚು ಹೆಲ್ಪ್ ಮಾಡಿದ್ರು ಅದಕ್ಕೆ.
ಸ್ವಲ್ಪ ಮಾಡಿದರು
ಶ್ರೀಧರ ಕೋಮರವಳ್ಳಿ ಇವರಿಗೆಲ್ಲ ತುಂಬಾ ಅಸಮಾಧಾನ ಇತ್ತು, ನಾವು ಹೇಳಿದ್ರೆ ಬೇಜಾರಾಗುತ್ತೆ ಅಂತೆಲ್ಲ ಹೇಳ್ತಾರೆ.
ಎಲ್ಲ ಹೇಳಿದ್ದಾರೆ, ಫೋನ್ ಮಾಡಿ ಕೇಳ್ತಾ ಇದ್ರು, ಎಲ್ಲಿಗೆ ಬಂತು ಎಲ್ಲಿಗೆ ಬಂತು ಅಂತ.
ಲಕ್ಷ್ಮೀನಾರಾಯಣ ಹೇಳ್ತಾ ಇದ್ರ ಎಲ್ಲಿ ಬಂತು ಅಂತ. ಈಗ ಬಂದ ಮೇಲೆ ಅದು ತೃಪ್ತಿ ಆಗಿದೆ.
ನನ್ ನನಗೆ ತೃಪ್ತಿ ಆಗಿದೆ, ಸದ್ಯ ಮುಗೀತಲ್ಲ ಅಂತ ನನಗೆ ತೃಪ್ತಿ ಆಗಿದೆ ಆಗಿದೆ ನನಗೆ.
ಅದು ನಿಸ್ ನಿಟ್ಟಿಸಿರು ಬಂತು.
ಅಂದರೆ ಒಂದು ಅಪರಾಧಿ ಭಾವನೆ ಕಾಡ್ತಾ ಇರುತ್ತೆ, ಈಗ ದುಡ್ಡು ತಗೊಂಡ್ಬಿಟ್ಟಿರ್ತೀವಲ್ಲ.
ಹ್ಮ್ ಹ್ಮ್ ಮಾಡಿಲ್ಲ ಅಂತ. ಹ್ಮ್ ಅದೇ ಅದೇ ದುಡ್ಡನ್ನು ಹಿಂದೆ ಕೊಡ್ಬೋದಿತ್ತು.
ಅಲ್ಲ ಕೇಳಿದೆ ನಾನು, ದುಡ್ಡು ಕೊಟ್ಬಿಡೋಣ ಮತ್ತು ಆಮೇಲೆ ಬೇಕಾದ್ರೆ ಇಸ್ಕೊಂಡ್ರೆ ಆಯಿತು ಪ್ರಿಂಟ್ ಮಾಡೋ ಟೈಮ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಶೇಖರ್ ಹತ್ರ, ಯಾಕಂದ್ರೆ ಅವರೇ ಅದಕ್ಕೆ ಇದು ಮಾಡಿ, ಏ ಬಿಡ್ರಿ ನೀವು ಹಂಗೆ ಮಾಡಿದ್ರೆ ನೀವು ಬರೆಯೋದೇ ಇಲ್ಲ, ಬುಕ್ಕೇ ಪ್ರಿಂಟ್ ಮಾಡೋದೇ ಇಲ್ಲ, ನೀವು ಇರಲಿ ನಿಮ್ಮ ಹತ್ರ, ಎಲ್ಲೂ ಹೋಗಲ್ಲ, ಯಾರೇನು ಕೇಳಲ್ಲ ಅಂತಂದರು.
ಹ್ಮ್ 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 ಹ್ಮ್.
ಹಾಗಾಗಿ ಮತ್ತೆ ನನಗೆ ಇಟ್ಕೊಂಡು
ನಾನು ಅದು ಕ್ಲೌಡ್ ಫಂಡಿಂಗ್ ಅಂತ ಸಿನಿಮಾದಲ್ಲಿ ಮಾಡಿದಾಗೆ ಮಾಡಿದ್ದು ಅಂತ ನಾನು ತಿಳ್ಕೊಂಡಿದ್ದೆ.
ಹ್ಞೂ
ಮತ್ತೆ ಕೆಲವರು ಹಣ ಕೊಡದವ್ರದ್ದು ಹಾಕಿದ್ರಿ ಚಿತ್ರ, ಕೆಲವು ಹಣ ಕೊಡ್ ಹಾ, ಕೆಲವರು ಜಾಸ್ತಿ ಕೊಟ್ಟಿದ್ರು, ಕೆಲವರು ಬರೆಯದವ್ರದ್ದು ಹಾಕಿದ್ರಿ ಅಂತ ಮತ್ತೆ ಗೊತ್ತಾಯ್ತು ನನಗೆ.
ಕೆಲವೊಬ್ರು ಜಾಸ್ತಿ ಕೊಟ್ಟಿದ್ರು, ಹೌದು, ಅದು ಅಡ್ಜಸ್ಟ್ ಆಯ್ತು.
ಅದು ದೊಡ್ಡ ದೊಡ್ಡ ವ್ಯಂಗ್ಯ ಚಿತ್ರಗಳು.
ಆ ಅವ್ರು ದುಡ್ಡು ಕೊ ಮತ್ತೆ ಯಾ ಏನಾಯ್ತಂದ್ರೆ ಅದೇನೆ ಈಗ ಎಲ್ಲರನ್ನೂ ಸೇರ್ಸ್ಕೊಂಡು ಹೋಗ್ಬೇಕಲ್ಲ.
ಅದೇ ಹ್ಮ್. ಹ್ಮ್, ಹೌದೌದು.
ಈಗ ನಂದು ಒಂದೇ ಒಂದು ಅದಕ್ಕೆ ಮೂಲ ಉದ್ದೇಶ ಅಂದರೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಯಾರಿದ್ದಾರೆ ಅವ್ರಿಗೆ ನಾವು
ಹಾ, ಇರುವಲ್ಲ ಅವರಿಗೆ ಹೆಚ್ಚು ಪ್ರಾಮುಖ್ಯತೆ ಹಾ, ಮಾಡಿ. ಕೆಲವರು ಅದು ವಾಟ್ಸಪ್ ಗ್ರೂಪ್ ಇಲ್ಲದವ್ರದ್ದು ಸೇರಿಸಿಲ್ಲ ಅದ್ರಲ್ಲಿ.
ಯಾರ್ದು ಆ ಥರ ಸೇರಿದೆ
ಆ, ಕೆಲವು ವ್ಯಂಗ್ಯ ಚಿತ್ರಗಾರರದ್ದು ಕೆಲವರು ಬೇಡ ಅಂತ ಅವರೇ ಹೇಳಿದ್ರು, ಅಂತ ಹೇಳಿ ಬಿಟ್ಟಿದ್ದಾರೆ.
ಅವ್ರು ಬೇಡ ಅಂತ ಹೇಳಿದಾಗ ನಾನು ಸೇರಿಸಿದ್ದೆ.
ಮತ್ತೆ ಇನ್ನು ಕೆಲವು ಪ್ರಖ್ಯಾತರು ಇದ್ರು, ಅವರು ಇಲ್ಲಿ ಬರ್ಲಿಲ್ಲ ಕೆಲವು.
ಅದಕ್ಕೆ ಅದೇ ಅವ್ರು ಕೇಳಿದಾಗ ನಾವು ಯಾರನ್ನೂ ಒತ್ತಾಯ ಮಾಡೋಕ್ಕಾಗಲ್ಲ, ನಮಗಿಷ್ಟ ಆಯಿತು ನಾವು ಸೇರ್ಕೋತೀವಿ ಅಂತ ಬನ್ನಿ ಅಷ್ಟೇ, ಆ ಥರ.
ಹ್ಮ್. ಹ್ಮ್. ಹಾ, ಆಗೋದಿಲ್ಲ ಅದು ಅವರವರ ಕೆಲಸ. ಹ್ಮ್
ಹಾಗೆ ನಾವು ಯಾರನ್ನೂ ಉದ್ದೇಶ ಪೂರ್ವಕವಾಗಿ ಯಾರನ್ನೂ ಬಿಟ್ಟಿಲ್ಲ, ಯಾರನ್ನೂ ಬಲವಂತ ಮಾಡಿಲ್ಲ.
ಹ್ಮ್ ಹಾ, ಬಿಟ್ಟಿಲ್ಲ. ಹ್ಮ್
ಯಾ ಕೆಲವರೆಲ್ಲ ಬಿಟ್ಟೋಗಿದ್ದಾರೆ, ಯಾಕೆಂದರೆ ಅವ್ರು ಆಮೇಲೆ ಬಂದವ್ರದ್ದು ಅವ್ರಿಗೆಲ್ಲ ಅವ್ರಿಗೆ ಬೇಜಾರಾಗಿರುತ್ತೆ.
ಹಾ, ಹಾ, ಸೇರಿದ್ರು. ಹ್ಮ್
ಯಾಕೆಂದ್ರೆ ಈಗ ನೋಡಿದ ಮೇಲೆ ಈಗಲೂ ನನಗೆ ಕೇಳ್ತಾರೆ, ಅಯ್ಯೋ ನನ್ನ ಕಣ್ಣಿಂದ ಹೆಂಗೆ ಮಿಸ್ ಆಯ್ತದು, ನಮ್ಮನ್ನು ಸೇರಿಸ್ಕೊಂಡೆ ಅಲ್ವಲ್ಲ.
ಹ್ಮ್ ಹ್ಮ್ ಹ್ಮ್.
ಎರಡನೇ ಆವೃತ್ತಿ ಮಾಡುವಾಗ
ಕೆಲವರ ಆರೋಪ ಅಂದ್ರೆ ನಿಮ್ಮ ಈ ವಾಟ್ ವ್ಯಂಗ್ಯ ತರಂಗ ಗ್ರೂಪಲ್ಲಿ ಆರ್ಟಿಸ್ಟ್ಗಳು ಸೇರಿ ಬಿಟ್ಟಿದ್ದಾರೆ ಅಂತ, ಕಾರ್ಟೂನಿಸ್ಟ್ ಈ ಚಿತ್ರಕಲಾ ಪರಿಷತ್, ನೀವು ಆರ್ಟ್ ಬ್ಯಾಕ್ಗ್ರೌಂಡ್ ಅವರು ಕೆಲ
ಈಗ ವ್ಯಂಗ್ಯ ಚಿತ್ರ ವ್ಯಂಗ್ಯ ತರಂಗ ಬಳಗ ಇದೆಯಲ್ಲ, ಬರೀ ವ್ಯಂಗ್ಯ ಚಿತ್ರಕಾರರಿಗೆ ಅಂತ ನಾವು ಮಾಡೇ ಇಲ್ಲ.
ಹ್ಮ್ ಹ್ಮ್ ಮಾಡಿಲ್ಲ.
ಅದ್ರಲ್ಲಿ ಆಸಕ್ತಿ ಯಾರಿಗಿದೆ ಅವ್ರನ್ನೆಲ್ಲ ಸೇರಿಸ್ಕೊಂಡಿದ್ದೀವಿ ಅಷ್ಟೇ.
ಇದ್ದವರಿಗೆ ಸೇರ್ಕೊಂಡಿದೆ. ಅದರಲ್ಲಿ ಕೆಲವು ಹಾಂ ಹಾಂ ಹಾಂ
ಅವರಿಂದ ಏನಾದರೂ ಹಾರ್ಮ್ ಅಂತ ಅನ್ಸಿದ್ರೆ ಅವಾಗ ಅವರಿಗೆ ಹೇಳ್ತೀವಿ, ಬೇಡಪ್ಪ ಆ ಥರ ಮಾಡಬೇಡಿ. ಅವ್ರಿಗೆ cartoonist ಆಗಬೇಕು ಅಂತ ತುಂಬ ಜನಕ್ಕೆ ಆಸೆ ಇರುತ್ತೆ, ಆದರೆ ಅವ್ರಿಗೆ ಸಾಧ್ಯ ಆಗಿರಲ್ಲ.
ಹ್ಮ್ ಹ್ಮ್ ಹಾಂ ಹ್ಮ್.
ಆದ್ರೆ ಅದನ್ನ ಇಷ್ಟಪಡೋಕ್ಕೇನು ಅದಕ್ಕೇನು.
ಮತ್ತೆ ನೀವು ಒಳ್ಳೆ ಕಮ್ಯುನಿಕೇಟರ್, ನೀವು ಒಳ್ಳೆ ರಿಲೇಶನ್ಶಿಪ್ ಅದರಲ್ಲೆಲ್ಲ ವಾಟ್ಸಪ್ಪಲ್ಲೆಲ್ಲ ಬಂದು ಪ್ರತಿಯೊಬ್ಬರಿಗೊಂದು ಆತ್ಮೀಯವಾಗಿ ಬರೆಯುವ ನ್ಯಾಕೆಲ್ಲ ಇದೆ ನಿಮ್ಮಲ್ಲಿ.
ಹ್ಮ್ ಹ್ಮ್
ಅದು ನಾನು
ಅದು ನಂಗೆ ಕನ್ನಡದಲ್ಲಿ ಬ ಬರಹ ಬರಿತಾ ಇದ್ದಾನಲ್ಲ, ನಾನು ಚಿಕ್ಕವನಿದ್ದಾಗಿಂದಾನೇ ಕತೆಗಳೆಲ್ಲ ಬರ್ತಿದ್ದೀನಿ ನಾನು.
ಹಾಂ ಹ್ಮ್ ಹ್ಮ್.
ಮಯೂರ ತರಂಗದಲ್ಲೆಲ್ಲ ನನ್ನ ಕತೆಗಳು ಬಂದಿದೆ.
ಅಲ್ಲ, ಆ ಹೃದಯವಂತಿಕೆ ಬರಿಬೇಕು ಅಂತ ಒಂದು ನಿಷ್ಠೆ ಅದರಲ್ಲಿ ಇದ್ದಾಗ ಖಂಡಿತ ನನಗೆ ಆ ಕಾಳಜಿ ನಿಮ್ಮಲ್ಲಿ ಇದೆ ಅದು.
ಹಾ, ಹೌದು.
ನೀವು ಅದರ ಮಧ್ಯದಲ್ಲಿ ಈ Indian Institute of Cartoonist gallery ಅದರ ಕೆಲವು ಕೆಲಸಗಳನ್ನು ನೀವು ಮಾಡಿದ್ದೀರ.
ನಮ್ಮ hmm hmm ಹಾ, ಹೌದು. ಈಗ ಪ್ರತಿ ವರ್ಷ ಮಾಯಕಾಮತ್ ಅವಾರ್ಡ್ ಅಂತ ಬರ್ತಾ ಇತ್ತಲ್ಲ, ಅಲ್ಲಿ ಒಂದು ಎಕ್ಸಿಬಿಷನ್ ಮಾಡ್ತಾ ಇದ್ರು ಫಾರಿನ್ ಕಾರ್ಟೂನಿಸ್ಟ್ಗಳು, ಇಂಡಿಯನ್ ಕಾರ್ಟೂನಿಸ್ಟ್ಗಳದ್ದು.
ಹಾಂ ಹಾಂ ಹ್ಮ್ ಮ- ಆ, ಹ್ಮ್ ಹ್ಮ್
ಅವ್ರದ್ದೆಲ್ಲ ಸಂಗ್ರಹ ಮಾಡಿದ ನಾಲ್ಕು ವರ್ಷ ಮಾಡಿದ್ದೀನಿ ನಾನು, ಪುಸ್ತಕ ಮಾಡಿದ್ದೀನಿ, ಅದ್ರ ಪುಸ್ತಕ ಮಾಡಿದ್ದೀನಿ.
ಹ್ಮ್ ಹಾಂ ಏನು ಆ ಪುಸ್ತಕ ಎಲ್ಲಿದೆ ಅದು?
ಅದು ಅವ್ರ ಹತ್ರ ಇದೆ, ಅಂದ್ರೆ ಪಬ್ಲಿಕ್ಕಿಗೆ ಮಾಡಿದ್ದೀನಿ, ಅವ್ರ ಸಂಗ್ರಹಕ್ಕೋಸ್ಕರ ಮಾಡಿಕೊಟ್ಟಿದ್ದೀನಿ.
ಪಬ್ಲಿಷರ್ ಪುಸ್ತಕ ಮಾಡಿ ಆ, ಎಲ್ಲ ಸ್ಪರ್ಧೆಗೆ ಬಂದ ಚಿತ್ರಗಳನ್ನು ಒಂದು ಹ್ಮ್ ಹ್ಮ್ ಹಾ ಆದ ಚಿತ್ರ ಅದನ್ನು ಮಾಡಿ ಒಂದು ಕಾಪಿ ಮಾಡಿದ್ದಾರೆ.
ಹೌದೌದು, ಎಲ್ಲ ಅಲ್ಲ, ಸಾರಿ, ಎಕ್ಸಿಬಿಷನ್ ಮಾಡಿದ್ರಲ್ಲ ಅವರು.
ಎಷ್ಟು ಕಾಪಿ?
ಇವರಿಗೆ ಗ್ಯಾಲರಿಗೊಂದು, ಆಮೇಲೆ ಮಾಯಾ ಕಾಮತ್ ಟ್ರಸ್ಟ್ ಇದೆಯಲ್ಲ ಅವ್ರಿಗೊಂದು, ಎರಡು ಮೂರ ಮಾಡಿಸಿದ್ರು ಅವರು.
ಆ, ಆ, ಅದಕ್ಕೆ ನಿಮ್ಗೆ ವಿಶೇಷ ಸಂಭಾವನೆ ಏನೋ ಕೊಟ್ಟಿದ್ದಾರೆ, ಅದು ಅಮರ್ನಾಥ್ ಅವರು ಕೊಟ್ಟಿದ್ದಾರೆ ಗೊತ್ತಿಲ್ಲ.
ಹಾ ಹಾ ಅವರೇ ಕೊಟ್ಟಿದ್ದಾರೆ. ಹೌದು, ಟೆನ್ ಹತ್ತು ಸಾವಿರ ಏನೋ ಕೊಟ್ಟಿದ್ದಾರೆ.
ಹಾ, ಅದೆಲ್ಲ ನೀವೆಲ್ಲ ಆ, ಕೊಟ್ಟಿದ್ದಾರೆ. ನೀವು ಅದರಲ್ಲಿ ಅದೆಲ್ಲ ನೀವು ಆ, ನಿಮ್ಮ ಎಂಫಸಿಸ್ ಇ ಎಂ ಸಿ ಸ್ಕ್ವೇರ್ ಆದ ಮೇಲಿನ ಕೆಲಸಗಳು.
ಹ್ಮ್ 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 ಹೌದು ಹೌದು.
ಹ್ಮ್. ಆಗಲೂ ನೀವು ಸಕ್ರಿಯವಾಗಿ ಎಲ್ಲದರಲ್ಲಿ ಇದ್ದೀರಿ ನೀವು.
ಸಿ, ನಾನು ಅಮೇರಿಕಕ್ಕೆ ಹೋದಾಗಲೂ ಕೂಡ ನಾನು ಫ್ರೀಲಾನ್ಸಿಂಗ್ ಮಾಡ್ತಾನೆ ಇದ್ದೆ.
ಆ, please.
ಅಂದರೆ ಯಾ ನಮ್ಮ ಯಾರೂ ನಮಗೆ ಮಾಡಬೇಡಿ ಹೆಂಗೆ ಅಂತ ಹೇಳಿಲ್ಲ.
ಹಾ,
ನಮ್ಮ ಮಾಡೋ ಕೆಲಸ ಕಂಪ್ನಿಗೆ ನಾವೇನು ಮಾಡ್ತೀವಲ್ಲ ಅದು ನಿಯತ್ತಾಗಿ ಅವ್ರಿಗೆ ಏನು ತೊಂದರೆ.
ಹಾ, ಹಾ. ಅಂತ ಆಕ್ಷೇಪಗಳೇನು ಇರುವುದಿಲ್ಲ, ಯಾಕಂದ್ರೆ ಚಿತ್ರಗಳೆಲ್ಲ ಅವರ ಕೆಲಸವನ್ನು ಮಾಡಬಾರ್ದು ಅಂತ.
ಈಗ ನಾವು ಮಾಡೋ ಉದ್ದೇಶ ಏನು, ಒಂದು ಸಮಾಜಕ್ಕೆ ಅದ್ರ ಒಂದು ಸಂದೇಶ ಇರುತ್ತೆ ನಾವು ಮಾಡಿದಾಗ, ಅದಕ್ಕೋಸ್ಕರ ಮಾಡಿರ್ತೀವಿ.
ಹ್ಮ್ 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 ಹ್ಮ್
ಏನೋ ಬರೀ ನಾವು ದುಡ್ಡು ಮಾಡೋಕ್ಕೆ ಅಂತ ಮಾಡೋದಲ್ಲ ಅದು.
ಹ್ಮ್. ಆಮೇಲೆ ನಿಮ್ಮೊಟ್ಟಿಗಿದ್ದ ಕಿರ್ಲೋಸ್ಕರ್ ಮೀಡಿಯಾದಲ್ಲಿರುವ ಗುಜ್ಜಾರಪ್ಪ ಅವರು ಆ, ಡೆಲ್ಲಿಗೆ ಹೋದ್ರು.
ಹ್ಮ್
ಆ, ರಘುಪತಿ ಅವರು ಎಲ್ಲಿ ಹೋದ್ರು? ಟಿ ಸಿ ಹಾಂ ಫಿನಿ ಹಾಂ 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 ಹಾಂ
ಅವ್ರು ಫೀನಿಕ್ಸ್ಗೆ ಹೋದ್ರು. ಫೀನಿಕ್ಸ್ ಅಂತ ಅದೊಂದು ಇದೇ ಥರ ಕಿರ್ಲೋಸ್ಕರ್ ಮಲ್ಟಿಮೀಡಿಯಾ ಥರನೇ ಅದ್ರಾಗಿದ್ದವ್ರು ಸುಮಾರು ಜನ ಅಲ್ಲಿ ಫೀನಿಕ್ಸ್ಗೆ ಹೋದ್ರು ಅವರು.
ಹಾಂ ಅದು ಎಲ್ಲಿತ್ತದು ಕಂಪನಿ?
ಅದು ಬಸವನಗುಡಿಯಲ್ಲಿತ್ತು.
ಹಾಂ, ಬಸವನಗುಡಿ.
ಹ್ಮ್ ಅವ್ರು ಟಿ ಸಿ ಎಸ್ಗೆ ಹೋದ್ರು.
ಆಮೇಲೆ ಅವರು ಅಲ್ಲಿ ಟಿ ಸಿ ಎಸ್ ಅಲ್ಲಿ ಈಗಿದ್ದಾರೆ.
ಹ್ಮ್
ಅವರು ವಿದೇಶಕ್ಕೆ ತುಂಬ ಹೋಗಿದ್ದಾರೆ, ಗೊತ್ತಿಲ್ಲ.
ಹೋಗಿದ್ದಾರೆ, ಎಷ್ಟು ಸಲ ಹೋಗಿದ್ದಾರೆ ಗೊತ್ತಿಲ್ಲ.
ಹಾಂ, ಅದೆಲ್ಲ ಹೋಗಿದ್ದಾರೆ ಹೋಗಿದ್ದಾರೆ.
ಅಮೇರಿಕಕ್ಕೆಲ್ಲ ಹೋಗಿದ್ದಾರೆ, ರಘುಪತಿ ಹೋಗಿದ್ದಾರೆ.